ಏನು ತಂತೀರಿ? ಟೀ ಹೇಳಿದ್ದೆ, ಟೀ ತಂದಿರ್ತಾರಲ್ವ, ನಾನು ನೋಡೇ ಇಲ್ಲ. ಯಾವುದೋ ಟೆನ್ಷನ್ ಕಣ್ರಿ ಹಿಂಗೆ ಬಿಸ್ನೆಸ್ ಬಗ್ಗೆ. ಮತ್ತಿನ್ನೇನು ಆರಾಮಿದ್ದೀರಲ್ರಿ?
ಎಲ್ಲ ಆರಾಮ್ ಕಣ್ರಿ ಊರ್ ಕಡೆ ಎಲ್ಲ. ಮತ್ ನೀವೆಲ್ಲ ಹೆಂಗೆ ಇದೆ? ಏನು ಯಾವ್ದೋ ದೊಡ್ಡವ್ರದ್ದು ಯಾರ್ದೋ ಮನೆ ಕಟ್ತಾ ಇದೆಯಂತಪ್ಪ, ಹೆಂಗೆ ರಿಚ್ ಆಗವ್ರ ಅವರು?
ಅಯ್ಯೋ ಮಾರಾಯ, ಮೊನ್ನೆ ಅವನ ಹೆಸರು ಮಂಜು ಅಂತ, ಮೊನ್ನೆ ತೋಟದಲ್ಲಿ ಪಾರ್ಟಿ ಮಾಡಿಸಿದ ಮರೆ, ನನ್ಗಂತೂ ಫುಲ್ ಮಾಡಿಸ್ಬಿಟ್ಟ ಎಣ್ಣೆ ಫುಲ್ ಟೈಟ್. ಅಯ್ಯೋ ಬೆಳಗ್ಗೆ ಅದಕ್ಕೆ ಲೇಟಾಗಿ ಎದ್ದು ಬಂದಿದ್ದು ನಾನು. ಫುಲ್ ರಿಚ್ ರೀ. ಅಯ್ಯೋ ಎಲ್ಲ ಕಾಸ್ಟ್ಲಿ. ನಾನು ಒಳ್ಳೆ ದುಡ್ಡು ಮಾಡ್ತಾ ಇದ್ದೀನಪ್ಪ. ಹೆಂಗೋ ಇಂಥವ್ರೊಂದು ಒಂದು ಎರಡು ಮೂರು ಜನ ಸಿಕ್ಬಿಟ್ರೆ ಸಾಕಪ್ಪ, ನಾನು ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗ್ತೀನಿ ರೀ.
ಏ ಅದಾದ್ಮೇಲೆ ನಮ್ಮೂರವ್ರದ್ದು ಒಂದು ಐತಪ್ಪ, ಒಂದು 5 ಅಪ್ಟೇರ್ದು. ಅದಕ್ಕೆ ಬಂದೆ. ಈಗ್ಲಿಂದಾನೆ ಪಾಯ ಹಾಕಿಸ್ಬಿಟ್ಟು ಮಾಡ್ತೀಯೇನು? ಅದಕ್ಕೆ ನಾನು ಹೇಳ್ದೆ ನಮ್ಮ ಫ್ರೆಂಡ್ ಅವನೇ ಮೇಸ್ತ್ರಿ ಅಂತ. ಈಗ ನೀನೇನಂತಿ?
ಅದಕ್ಕೆ ಮಾಡೋಣ ತಗ, ನಿಂಗೊಂದು ಸ್ವಲ್ಪ ಕಮಿಷನ್ ಕೊಡ್ತೀನಿ. ಯಾವಾಗೋ ನಾ ಮಾತಾಡಕ್ಕೆ?
ತಡಿ, ಈಗಲೇ ಫೋನ್ ಹಾಕಿ ಕೇಳ್ಬಿಡ್ತೀನಿ ತಡಿ. ಹಾ, ಫೋನ್ ಹಚ್ಚಿ ಈಗಲೇ ಕೇಳ್ತೀನಿ ಯಾವತ್ತು ಬರೋದು ಅಂತ. ಸಂಡೇ ಏನಾದ್ರು ಹೋಗೋದಿದ್ರೆ ಹೋಗ್ಬಿಡೋಣ. ಹಾ, ಈಗಲೇ ಕೇಳ್ಕೊಂತೀನಿ ತಡಿ. ಹಾ ಸರ್, ನಾನ್ರಿ ಅದೇ ಬೆಂಗಳೂರಿಗೆ ಬಂದಿದ್ದೆ, ನಮ್ಮ ಗೆಳೆಯ ಸಿಕ್ಕಿದ್ದ. ಅದೇ ಹೇಳಿದ್ನಲ್ರಿ, ಗಾರೆ ಕೆಲಸ ಮನೆ ಎಲ್ಲ ಕಾಂಟ್ರಾಕ್ಟ್ ಕಟ್ತಾನೆ ಅಂತ. ಹಾ, ಭಾನುವಾರ ಕರ್ಕೊಬರ್ಲೇನ್ರಿ ಅವ್ರನ್ನ?
ಭಾನುವಾರ ಇರ್ತೀನಿ ಬಿಡಪ್ಪ, ಕರ್ಕೊ ಬಂದ್ಬಿಡು, ನಾನು ಇರ್ತೀನಿ. ಏ ಒಳ್ಳೆ ಮೇಸ್ತ್ರಿನ ಕರ್ಕೊಬರಪ್ಪ, ಆಮೇಲೆ ಹಂಗೆ ಇಂಥವ್ರನ್ನೆಲ್ಲ ಕರ್ಕೊಬರ್ಬೇಡ, ಒಳ್ಳೆಯವ್ರು ಕರ್ಕೊಬಾ. ಸರಿ, ನಾನು ಭಾನುವಾರ ಇರ್ತೀನಿ, ಬೆಳಗ್ಗೆ ಒಂದು 9 ಗಂಟೆಗೆ ಬಂದ್ಬಿಡ್ರಿ.
ಆಯ್ತು ಸರ್, ಆಯ್ತು ಸರ್, ನೀವು ಹೇಳದಂಗೆ ನಮ್ಮ ಫ್ರೆಂಡ್ ಇಲ್ಲೇ, ನಾನು ಇಲ್ಲೇ ಏನಕ್ಕೋ ಬಂದಿದ್ದೆ, ಸಿಕ್ಕಿದ್ದ. ಹಂಗೆ ಚಾಯ್ ಕುಡಿತಾ ಕೂತೀವ್ರಿ. ಹಾ, ಇಲ್ಲಿ ಯಾವುದೋ ಚಾಯ್ ಫೇಮಸ್ ಅಂತ್ರಿ ಇಲ್ಲಿ ಬೆಂಗಳೂರಲ್ಲಿ, ತಂದೂರಿ ಟೀ ಅಂತ ಇದು. ಮಸ್ತ್ ಐತ್ ಬಿಡ್ರಿ ಅಪ್ಪ. ನೀವು ಒಂದ್ಸಲ ಬಂದಾಗ ಕರ್ಕೊಬರ್ತೀನಿ ಬಿಡ್ರಿ. ಭಾನುವಾರ ಕರ್ಕೊಬರ್ತೀನಿ, ಸರಿನಾ? ಸರಿ, ಫೋನ್ ಇಡ್ಲಾ ಸರ್?
ಸರಿ ಸರಿ ಅಪ್ಪ, ಫೋನ್ ಇಡು, ನಂಗೊಂಚೂರು ಏನೋ ಕೆಲಸ ಇತ್ತು. ಅವ್ರಿಗೆ ಹೇಳ್ಬಿಡು, 5 ಅಪ್ಟೇರ್ ಮನೆ ಕಟ್ಟಬೇಕು, ಕೆಳಗಡೆ ಅಂಡ್ರಗೊಂಡು ಕಾರೆಲ್ಲ ನಿಲ್ಲಂಗೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇರಂಗೆ ಒಂಚೂರು ಹೇಳ್ಬಿಟ್ಟು ಎಲ್ಲ ಇದು ಮಾಡೋ ಬಾ, ಇಲ್ಲೇ ಬರ್ತೀಯಲ್ಲ ಹೇಳ್ತೀನಿ ಬಿಡು. ಹಾಂ ಸರಿನಪ್ಪ? ಹಾಂ ಸರಿ ಸರಿ, ನಾನು ಫೋನ್ ಇಕ್ತೀನಪ್ಪ.
ಸರಿ ಸರ್, ಸರಿ ಸರ್, ಸರಿ ಸರಿ, ನಾನು ಇಡ್ತೀನಿ ಸರ್. ಓಕೆ ಓಕೆ ಸರ್, ಭಾನುವಾರ ಸಿಕ್ಕಣ. ಏ ಸರಿ ಗೆಳೆಯ, ಹೇಳಿದ್ದೀನಿ, ಭಾನುವಾರ ಹೋಗ್ಬಿಡಣ ಬಾ. 5 ಅಪ್ಟೇರಂತೆ, ಕೆಳಗಡೆ ಎಲ್ಲ ಕಾರ್ ಪಾರ್ಕಿಂಗು, ಆಮೇಲೆ ಸ್ವಿಮ್ಮಿಂಗ್ ಪೂಲು. ಏ ದೊಡ್ಡ ಸಾವ್ಕಾರಪ್ಪ, ದುಡ್ಡಿಗೆಲ್ಲ ಯೋಚನೆ ಇಲ್ಲ. ಹಾ ಸರಿ, ಹೋಗೋಣೇನೋ ಭಾನುವಾರ, ಫ್ರೀ ಮಾಡ್ಕೊಂಡ್ ಬಂದ್ಬಿಡು.
ಸರಿಯಪ್ಪ ನಡಿ, ಇನ್ನೇನು ಇನ್ನೊಂದು ಒಂದು ತಿಂಗಳಲ್ಲಿ ಮುಗಿಯುತ್ತೆ ಮಂಜವ್ರ ಮನೆ. ಇನ್ನು ನಾನು ಹುಡುಕ್ತಿದ್ದೆ, ಹೆಂಗೋ ನೀನು ಸಿಕ್ತಲ್ಲ. ಸರಿ ಬಿಡಪ್ಪ, ಭಾನುವಾರ ಹಂಗಾರೆ ಮಿಸ್ ಮಾಡಬೇಡ. ಎಲ್ಲಿ ಇಲ್ಲಿ ಇದೇ ಜಾಗಕ್ಕೆ ಬರೋನೇನು? ಈ ಜಾಗಕ್ಕೆ ಬರ್ತೀನಿ. ಹಂಗೆ ಹೋಗ್ಬಿಡೋಣಪ್ಪ. ಹಾಂ ಸರಿ, ಒಂದು 7 ಗಂಟೆಗೆ ಬರಲೇನು ಇದೇ ಜಾಗಕ್ಕೆ?
ಹಾ, ಹಂಗೆ ಮಾಡಿ. 7 ಗಂಟೆಗೆ ಬಂದ್ರೆ ಇಲ್ಲೇ ಅವ್ರ ಮನೇಲೆ ನಾಷ್ಟ ಮಾಡ್ಕೋಬೋದು. ಇಲ್ಲೇ ಹತ್ರನೇ, ಏನ್ ದೂರ ಏನಿಲ್ಲ ಅವ್ರ ಮನೆ. ಹಾ, ಹೋಗ್ಬಿಡೋಣ, ಅಲ್ಲೇ ನಾಷ್ಟ ಗೀಷ್ಟ ಎಲ್ಲ ಮಾತಾಡ್ಕೊಂಡು ಸೈಟ್ ತೋರಿಸ್ತಾರ ಸಾರು, ಹೋಗ್ಬಿಡೋಣ. ಸರಿ. ಏ ಭಟ್ರೆ, ಎಷ್ಟಾಯ್ತ್ರಿ? ಬರ್ರಿ ಇಲ್ಲಿ.
ಸರ್ ಬನ್ನಿ ಸರ್, ಇಲ್ಲೇ ಇಲ್ಲೇ ಲೆಕ್ಕ ಕೇಳ್ತೀನಿ ಬನ್ನಿ ಸರ್, ಬನ್ನಿ ಇಲ್ಲೇ ಇಲ್ಲೇ.
ಸರಿ ಭಟ್ರೆ, ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ ಇಲ್ಲಿ. ಬನ್ನಿ ಸರ್, ಅಲ್ಲೇ ಹೋಗೋಣ. ಹಾ, ಹಂಗೆ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ.